Everyone, good morning. ಇವತ್ತು ಬಂದು ಮಂಗಳವಾರ. ನಾವು ಸಡನ್ಲಿ ನಂಜನಗೂಡಿಗೆ ಹೋಗೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡ್ವಿ. ಏಕೆಂದರೆ ಕಾಲೇಜ್ ರಜೆ ಕೊಟ್ಟಿನಿ ಆವಾಗಲೇ ಫಿಫ್ಟೀನ್ ಡೇಸ್ ಆಯಿತು, ಎಕ್ಸಾಮ್ ಎಲ್ಲ ಕಂಪ್ಲೀಟ್ ಆಗಿದೆ ಅಲ್ವಾ, ಅದಕ್ಕೆ ಎಲ್ಲೂ ಹೊರಗಡೆ ಹೋಗಿರಲಿಲ್ಲ ಅಂತ ಹೋಗೋಣ ದೇವಸ್ಥಾನಕ್ಕೆ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅದು ಬಟ್ ಸಡನ್ಲಿ ಪ್ಲ್ಯಾನ್ ಆಗಿದ್ದು, ನಾವು ಹೋಗಬೇಕು ಅಂತ ಅಂದ್ಕೊಂಡೇ ಇರಲಿಲ್ಲ. ಬಟ್ ನಾನು ನಾನಂದರೆ ವರ್ಕ್ ಮಾಡ್ತಾಯಿದ್ದೀನಿ, ಒಂದು ಮಂತ್ ಮನೇಲಿರಬೇಕಲ್ಲ, ಫ್ರೀಯಾಗಿ ಇರ್ತೀನಲ್ಲ ಅಂತ ಒಂದು ಮಂತ್ ಹಿಂಗೆ ಆಪ್ಟಿಕಲ್ಸಲ್ಲಿ ವರ್ಕ್ ಮಾಡ್ತಾಯಿದ್ದೆ. ನಾನು ಅಲ್ಲಿ ರಜೆ ಕೇಳಿರಲಿಲ್ಲ. ಸಡನ್ಲಿ ನೈಟು ಏಳು ಗಂಟೇಲಿ ರಜೆ ಕೇಳಿದೆ, ಸರಿ ಅಂತ ಹೇಳಿದ್ರು ಸರು. ಆಮೇಲೆ ಹೋಗೋಣ ಅಂತ ಸಡನ್ಲಿ ಪ್ಲ್ಯಾನ್ ಮಾಡಿದ್ವಿ. ಬಟ್ ಅವನು ಕೇಳಿರಲಿಲ್ಲ ನಾನು ಬರ್ತೀನಿ ಅಂತ, ಸರ್ಪ್ರೈಸ್ ಕೊಡೋಣ ಅಂತ. ಬಟ್ ಅವ್ಳಿಗೆ ಗೊತ್ತಿತ್ತಂತೆ ಆವಾಗಲೇ. ಸರಿ ಆಯಿತು ಅಂದ್ಬಿಟ್ಟು ಹಿಂಗೇ ಅವ್ಳಿಗೆ ಗೊತ್ತಾಗಬಾರ್ದು ಅಂತ ಹಿಂಗೆ ಹೋದೆ. ಬಟ್ ಅವ್ರು ಮುಂದೆ ಫ್ರಂಟಲ್ಲಿದ್ದರು, ನಾನು ಹಿಂದೆಗಡೆ ಇದ್ದೆ, ಅವ್ಳಿಗೆ ಗೊತ್ತಿರಲಿಲ್ಲ. ಬಸ್ ಸ್ಟ್ಯಾಂಡಲ್ಲಿ ಹೋಗಿ ಹಿಂಗೆ ವೆಯ್ಟ್ ಮಾಡ್ತಾಯಿದ್ದೆ. ಆ ಕಡೆ ಮೈಸೂರು ಬಸ್ಸೆಲ್ಲ ಒಳಗಡೆ ಬರೋಲ್ಲ, ಮೈಸೂರು ಬಸ್ಸೆಲ್ಲ ಆ ಕಡೆ ಇರುತ್ತೆ. ಆಮೇಲೆ ಹೋದೆ, ಅನು ಫುಲ್ಲು ಬೇಜಾರು ಮಾಡ್ಕೊಂಡಿದ್ಲು. ಅಂದರೆ ಹೇಳಿದ್ರಲ್ಲ,
ನಾನು ಇಳಿದ್ಬಿಡ್ತೀನಿ ಬಸ್ ಸ್ಟ್ಯಾಂಡ್, ನೀವು ಹೋಗಿದ್ ಬರಾಗಿ.
ಹೋಗಿದ್ ಬರಾಗಿ.
ಹೋಗಿ ಎಲ್ಲ ಹೊಟ್ಟೋಗಿ ನೀನೇ ತಾನೇ ಎದ್ದೋಳು ಟ್ರಿಪ್ ಹೋಗ್ತೀನಿ ಟ್ರಿಪ್ ಹೋಗ್ತೀನಿ ಅಂತ. ಈಗ ಎಂಜಾಯ್ ಮಾಡ್ಬೇಕು, ಫೋನ್ ಮಾಡ್ಬೇಕು.
ಅನು ಬೇಜಾರು ಮಾಡ್ಕೊಂಡಿದ್ಲು ಸಿಕ್ಕಾಪಟ್ಟೆ, ಮಾತಾಡಿಸ್ತಿರ್ಲಿಲ್ಲ. ಸರಿ ಆಯಿತು ಹೋಗ್ಲಿ ಬಿಡು, ಸಮಾಧಾನ ಆಯ್ತಾಳೆ ಅಂದ್ಕೊಂಡು ಸುಮ್ಮನೆ ಆದೆ. ಬಟ್ ಕರೆಕ್ಟಾಗಿ ನಾವು ಹೋಗಿದ್ದ ಖುಷಿ ಖುಷಿಯಾಗಂತೂ ಇವತ್ತು ಹೋಗೇ ಇರಲಿಲ್ಲ ಹೇಳ್ಬೇಕಂದ್ರೆ. ಆಮೇಲೆ ಸರಿ ಅಂದ್ಕೊಂಡು ದೇವಸ್ಥಾನಕ್ಕೆ ಇನ್ನೂ ಹೋಗಿರಲಿಲ್ಲ, ಲೇಟ್ ಆಯಿತು. ನಾವು ಇಲ್ಲಿಂದ ಹತ್ತು ಗಂಟೆ, ಬಟ್ ಬಸ್ಸು ಅಲ್ಲೂ ಕರೆಕ್ಟಾಗಿ ಸಿಗಲಿಲ್ಲ ನಮಗೆ. ಮೈಸೂರು ಬಸ್ ಸಿಕ್ತು, ಆದರೆ ನಮ್ಗೆ ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋಗೋಕ್ಕೆ ಬಸ್ ಕರೆಕ್ಟಾಗಿ ಸಿಗಲಿಲ್ಲ. ಆಮೇಲೆ ಅರಮನೆ ಅಂತೂ ಒಂದಲ್ಲ ಒಂದಿನ ನೋಡಲೇಬೇಕು. ನಾನು ಇದುವರೆಗೂ ಒಳಗಡೆ ಅರಮನೆ ನೋಡೇ ಇಲ್ಲ, ಬರೀ ಹೊರಗಡೆ ಅಷ್ಟೇ ನೋಡಿದ್ದೀನಿ. ಅದಕ್ಕೆ ಈ ಸಲ ದಸರಾಗೆ ಹೋಗೋಣ, ಲೈಟಿಂಗ್ಸ್ ಎಲ್ಲ ಇರುತ್ತಲ್ಲ, ಈ ಸಲ ಹೋಗಲೇಬೇಕು. ಹೋದ ವರ್ಷವೂ ಪ್ಲ್ಯಾನ್ ಮಾಡಿದ್ವಿ ಹೋಗೋಣ ಅಂತ, ಸಡನ್ನಾಗಿ ಏನಾಯಿತು ಗೊತ್ತಿಲ್ಲ, ಹೋಗಲೇ ಇಲ್ಲ ನಾವು. ಅದಕ್ಕೆ ಈ ಸಲ ಮಾತ್ರ ಹೋಗಲೇಬೇಕು ಅಂತ ಅಂದ್ಕೊಂಡಿದ್ವಿ. ಹಂಗೂ ಹನ್ನೆರಡು ಗಂಟೆ ಹನ್ನೆರಡುವರೆ ಆಗಿತ್ತು ನಾವು ದೇವಸ್ಥಾನಕ್ಕೆ ಹೋದಾಗ. ಒಂದೂವರೆಗೆಲ್ಲ ಕ್ಲೋಸ್ ಮಾಡ್ತಾರಂತೆ. ಆಮೇಲೆ ಕಾವ್ಯ ಬೇಗ ಸ್ಪೀಡಾಗಿ ಕರ್ಕೊಂಡು ಹೋಗ್ತಿದ್ಲು. ಬಟ್ ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ ನಾನು, ಆದರೆ ಅವಳು ಸಿಕ್ಕಾಪಟ್ಟೆ ಸ್ಪೀಡಾಗಿ ಕರ್ಕೊಂಡು ಹೋಗ್ತಾ ಇದ್ಲು. ನಾನು ಫಸ್ಟ್ ಟೈಮ್ ಬಂದಿರೋದು ನಂಜನಗೂಡಿಗೆ. ನಾನು ಇದು ಅಂದರೆ ದೇವಸ್ಥಾನ ದೂ ಈಚೆಯಿಂದ ನೋಡಿದ್ದೀನಿ ಅಷ್ಟೇ, ಒಳಗಡೆ ಎಲ್ಲ ಹೋಗಿರಲಿಲ್ಲ. ಬಸ್ಸಲ್ಲಿ ಯಾವಾಗಾದರೂ ಹೋಗ್ಬೇಕಾದ್ರೆಲ್ಲ ನೋಡಿದ್ದೆ ಅಷ್ಟೇ, ಒಳಗಡೆ ಇದುವರೆಗೂ ನೋಡಿರಲಿಲ್ಲ. ಬಟ್ ಇದೆಲ್ಲ ಗೋಪುರ ಇದೆಯಲ್ಲ, ಅದು ನಾವು ವೀಡಿಯೋದಲ್ಲಿ ನೋಡೋಕ್ಕಿಂತ ಬಟ್ ರಿಯಲಿ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗೈತೆ. ಅದೆಷ್ಟು ಅಂದರೆ ಕೆತ್ತನೆ ಮಾಡಿರೋದೆಲ್ಲ ಹೆಂಗೆ ಮಾಡಿರೋದು, ಇದನ್ನೆಲ್ಲ ಮಾಡಬೇಕು ಅಂದರೆ ಎಷ್ಟು ರಿಸ್ಕ್ ಇರುತ್ತೆ. ಆದರೆ ಮಾತ್ರ ರಿಯಲಿ ನೋಡೋಕೆ ಮಾತ್ರ ಸಖತ್ತಾಗಿತ್ತು. ಒಳಗಡೆನೂ ಅಷ್ಟೇ ಸಿಕ್ಕಾಪಟ್ಟೆ ದೇವರು. ನಾನೆಲ್ಲೋ ಮೇ ಬಿ ಒಂದು ದೇವ್ರು ಇರುತ್ತೆ ಅಂದ್ಕೊಂಡಿದ್ದೆ, ಆದರೆ ನಾನು ಒಳಗಡೆ ವೀಡಿಯೋ ಇಲ್ಲಿ ಎಂಟ್ರೆನ್ಸ್ ಮಾಡಿದೆ. ಬಟ್ ಆಮೇಲೆ ಹೇಳಿದ್ರು ಅವರು ಮಾಡಬಾರ್ದು ವೀಡಿಯೋನ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾನು ಅಲ್ಲೇ ಆಫ್ ಮಾಡಿಕೊಂಡೆ. ಒಳಗಡೆ ಒಂದಿಷ್ಟು ಮಾಡಿಕೊಂಡೆ ಕ್ಯಾಮ್ರಾ ಇಲ್ಲದೆ ಇರೋದು ನೋಡಿಬಿಟ್ಟು. ಅರೆ ಒಳಗಡೆ ಮಾತ್ರ ಸಿಕ್ಕಾಪಟ್ಟೆ ದೇವರು. ಕಾವ್ಯ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ಲು, ಆ ದೇವರು ಈ ದೇವರು ಅಂತ. ಎಷ್ಟು ದೇವ್ರು ಅಂದರೆ ನನಗೆ ಹೆಸ್ರು ಹೇಳಿ ನೆನ್ಪಿಟ್ಕೊಳ್ಳೋಕ್ಕೂ ಆಗಿಲ್ಲ, ಅಷ್ಟು ದೇವರಿತ್ತು ಒಳಗಡೆ ಅಂತ. ಎಲ್ಲ ಫುಲ್ ಎಲ್ಲ ಒಳಗಡೆ ಎಲ್ಲ ತೋರಿಸಿದ್ಲು, ಯಾವ್ಯಾವ ದೇವ್ರೈತೆ ಅಂತೆಲ್ಲ. ಅಲ್ಲೋಗೆಲ್ಲ ಕೈ ಮುಕ್ಕೊಂಡು ಈ ಹೊರ್ಗಡೆ ಹೊರ್ಗಡೆನೆಲ್ಲ ತೋರಿಸಿದ್ಲು. ಬಟ್ ಏನೋ ಕಾರ್ಯಕ್ರಮ ಇತ್ತು, ಸಂಗೀತ ಕಾರ್ಯಕ್ರಮ ಅನಿಸುತ್ತೆ ಇವತ್ತು. ಏನು ಸ್ಪೆಷಲ್ಲೋ ಗೊತ್ತಿಲ್ಲ, ನಾವು ಅಲ್ಲೆಲ್ಲ ಹೋಗಿ ಕೇಳೋಕೆ ಹೋಗಿಲ್ಲ, ನಾವು ಸಾಂಗು ಏನು ಕೇಳಲಿಲ್ಲ. ಆಮೇಲೆ ಊಟಕ್ಕೆ ಪ್ರಸಾದ ತಿನ್ನಬೇಕಲ್ಲ ಅಂದ್ಬಿಟ್ಟು ನಾವು ಅಲ್ಲಿಗೆ ಹೋದ್ವಿ. ಪ್ರಸಾದನೂ ಸಿಕ್ತು. ಒಂದು ಅದು ಎಷ್ಟು ಗಂಟೆಗೆ, ಮೂರು ಗಂಟೆಗೇನೋ ಕ್ಲೋಸ್ ಆಗುತ್ತೆ ಅಂತ ಹೇಳ್ತಾಯಿದ್ಲು, ಅದು ಗೊತ್ತಿಲ್ಲ ಟೈಮಿಂಗ್ಸು. ನಾವು ಅಲ್ಲಿ ಹೋದ್ವಿ, ಪ್ರಸಾದನೂ ಕರೆಕ್ಟಾಗಿ ಸಿಕ್ತು. ಬಟ್ ನನಗೆ ಕರೆಕ್ಟಾಗಿ ಮಾಡೋಕ್ಕಾಗಿಲ್ಲ.
ಇಲ್ಲೇನೋ ಮನೆಯಿಂದ ಕಾಲ್ ಬರ್ತಾಯಿತ್ತು, ಆ ಬ್ಯುಸಿಲಿದ್ದೆ ನಾನು, ಕರೆಕ್ಟಾಗಿ ಊಟ ಏನೂ ಮಾಡಲಿಲ್ಲ. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ಪ್ರಸಾದ ತಿನ್ಕೊಂಡು ನಾವು ಇಟ್ಕೊಂಡು ಈಚೆ ಬಂದ್ವಿ. ಆಮೇಲೆ ಹಂಗೂ ಕುದುರೆಲಿ ಹೋಗೋಣ ಅಂತ ಒಂದು ಕಡೆ ಆಸೆ, ಆದರೆ ನಾನು ಸ್ವಲ್ಪ ಭಯ, ನಮಗೆ ಪ್ರಾಣಿಗಳಂದ್ರೇ ಭಯ ನನಗೆ, ಅದರಿಂದ ಹೋಗಲಿಲ್ಲ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಈಚೆ ಬಂದ್ವಿ. ಇಲ್ಲಿ ನಾವು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಅಷ್ಟೇ ಕೈಗೆ ದಾರ ಕಟ್ಸ್ಕೊಂಡೆ ಬರೋದೇ ಇಲ್ಲ. ನಾವು ಗೌಡ್ಗೆರೆಗೆ ಹೋದಾಗಲೂ ಅಷ್ಟೇ, ಮಹದೇಶ್ವರನ ಬೆಟ್ಟಕ್ಕೆ ಹೋದಾಗ ಮತ್ತು ಚಾಮುಂಡಿ ಬೆಟ್ಟಕ್ಕೆ ಹೋದಾಗ ಎಲ್ಲ ಹೋದಾಗಲೂ ಕಟ್ಸ್ಕೊಂಡು, ಬಟ್ ಇಲ್ಲೂ ಹಂಗೇನೆ ಅವ್ರ ಕೈಲೇ ಕಟ್ಸ್ಕೊಂಡ್ವಿ. ಆಮೇಲೆ ಒಂಥರ ಏನೋ ನಮ್ಗೆ ಕ್ರೇಜಿ ಅನ್ಕೋತೀನಿ ಮೇ ಬಿ, ಏನೋ ಗೊತ್ತಿಲ್ಲ, ಬಟ್ ಎಲ್ಲೇ ಹೋದರೂ ಆ ಥರ ಕಟ್ಸ್ಕೋತೀವಿ. ಬಟ್ ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲ ಬೇರೆ ದೇವಸ್ಥಾನಕ್ಕೆ ಹೋದಾಗ ಕೈಯಲ್ಲಿ ಇರೋದೇ ಇಲ್ಲ, ಬಿಚ್ಚೋಗ್ಬಿಡುತ್ತೆ, ಏನಾಗುತ್ತೋ ಗೊತ್ತಿಲ್ಲ, ಅದು ನೆಕ್ಸ್ಟ್ ಟೈಮ್ ಇರೋದೇ ಇಲ್ಲ. ಆಮೇಲೆ ಕಾವ್ಯನ ರೇಗಿಸ್ತಾ ಇದ್ದೆ, ಇಟ್ಕೊಂಡು ನಿಂತಿದ್ಲಲ್ಲ ಅಂತ. ಹಂಗೆ ನೆಕ್ಸ್ಟ್ ವೀಡಿಯೋ ಮಾಡ್ತಾಯಿದ್ವಿ, ವೀಡಿಯೋ ಮಾಡ್ಕೊಂಡು ಫೋಟೋಸ್ ತಗೊಳ್ಳೋಣ ಅಂತ ಅಲ್ಲೇ ನಿಂತಿದ್ವಿ. ಇನ್ನೇನು ಟೈಮ್ ಆಯ್ತು, ಹಂಗೂ ನಿಮಿಷಾಂಬಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ ಶ್ರೀರಂಗಪಟ್ಟಣಕ್ಕೆ, ಆದರೆ ಸಿಕ್ಕಾಪಟ್ಟೆ ಟೈಮ್ ಆಗಿತ್ತು, ಅದಕ್ಕೆ ಬೇಡ ಹೋಗೋದು, ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋಗೋಣ ಅಂತ ಸುಮ್ಮನೆ ಆದ್ವಿ. ಆಮೇಲೆ ಇಲ್ಲಿಂದ ಸ್ಟ್ರೈಟ್ ಬಂದು ಇಲ್ಲಿ ನದಿ ಇದೆಯಲ್ಲ, ಕಪಿಲಾ ನದಿ ಅಂತ, ಅಲ್ಲಿಗೆ ಹೋಗಿದ್ವಿ. ಬಟ್ ಇನ್ನೊಂದು ಏನಂದರೆ ಇಲ್ಲಿ ಸರೌಂಡಿಂಗ್ ಎಲ್ಲ ನೋಡಬೇಕಾಗಿತ್ತು, ಬಟ್ ಕ್ಲಿಯರಾಗಿ ಏನೂ ನೋಡಿಲ್ಲ ನಾವು. ನೆಕ್ಸ್ಟ್ ಟೈಮ್ ಹೋದಾಗ ಕ್ಲಿಯರಾಗಿ ನೋಡ್ಬೇಕು. ಈ ಕಡೆ ಎಲ್ಲ ಸ್ವಲ್ಪ ಸ್ಪೇಸ್ ಇದೆಯಲ್ಲ, ಆ ಕಡೆ ಎಲ್ಲ ಜಾಗ ಇತ್ತು, ಅಲ್ಲಿ ಏನಿದೆ ಅಂತ ನೋಡಬೇಕಾಗಿತ್ತು ನಾನು ಅಂತ ಎಲ್ಲ ಮಾತಾಡ್ಕೊಂಡು ನಿಧಾನಕ್ಕೆ ಹೋಗ್ತಾ ಇದ್ವಿ. ನದಿ ಹತ್ರ ಕರ್ಕೊಂಡು ಹೋಗು ಅಂತ ಹೇಳ್ತಾ ಇದ್ದೆ ಅವಳನ್ನ.
ಲೇ, ಯಾರಾದ್ರೂ ದೇವಸ್ಥಾನಕ್ಕೆ ಹೋಗಿದ್ ನನ್ ಕಾಲ್ ತೊಳಿತಿರ್ತಾರ?
ನಾನು ಆಟ ಆಡ್ತೀನಿ, ನೀನಿರು. ನೀನ್ ಸವಾಸ ಮಾಡೋದು ಹಿಂಗೆ. ನೀನ್ ಸವಾಸ ಮಾಡ್ದಲ್ಲಿ ಯಾರು ಉದ್ಧಾರ ಆಗೋರು ಹೇಳು? ಯಾರು ಉದ್ಧಾರ ಆಗೋರೆ?
ಕಾವ್ಯ ಬೈತಾ ಇದ್ಲು ನನಗೆ, ಏನಕ್ಕೆ ಅಂತ ಹೇಳಿದ್ರೆ ನಾನು ನೀರಲ್ಲಿ ಆಟ ಆಡೋಣ ಅಂತ ಹೇಳಿದೆ, ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಕಾಲು ತೊಳಿಬಾರ್ದು ಅಂತ ಅಂತ ಇದ್ಲು. ನಾನು ಅದಕ್ಕೆ ಅವಳಿಗೆ ಬೈತಾ ಇದ್ದೆ, ಆಟ ಆಡ್ ಆಟ ಆಡಲೇಬೇಕು ನೀರಲ್ಲಿ ಅಂತ. ಆದರೆ ಅಲ್ಲಿ ಬಿಡಲೇ ಇಲ್ಲ, ನಾವು ಬಿಡ್ತಾರೆ ಅಂತ ಅಂದ್ಕೊಂಡಿದ್ದು, ಆದರೆ ನೀರು ಜಾಸ್ತಿನೇ ಇತ್ತು, ಮೆಟ್ಲುಗಿಂತ ಮೇಲೆ ಬಂದಿತ್ತು. ನಾನು ನೋಡಿಲ್ಲ, ಸಿಕ್ಕಾಪಟ್ಟೆ ನೀರು ಅಂದರೆ ನೀರಿತ್ತು. ನಾನು ಬಸ್ಸಿಂದ ಬರಬೇಕಾದ್ರೆ ಇಷ್ಟೊಂದು ಕಾಣ್ತಾನೆ ಇರಲಿಲ್ಲ, ಆದರೆ ಇಲ್ಲಿಗೆ ಬಂದಮೇಲೆ ಸಿಕ್ಕಾಪಟ್ಟೆ ನೀರಿತ್ತು. ನಾವು ಹಂಗೂ ಆಟ ಆಡೋಣ ಅಂತ ಅಂದ್ಕೊಂಡು, ಆದರೆ ಅಲ್ಲಿ ಪೊಲೀಸವ್ರು ಯಾರನ್ನೂ ಬಿಡ್ತಾನೆ ಇರಲಿಲ್ಲ, ಎಲ್ಲ ಇದು ಇದು ಮಾಡಿದರು. ಸರಿ ಆಯಿತು ಅಂದ್ಬಿಟ್ಟು ಅಲ್ಲೇ ಸ್ವಲ್ಪ ಹೊತ್ತು ನೋಡಿಕೊಂಡು ಹಂಗೆ ಹೊರಟ್ವಿ ನಿಧಾನಕ್ಕೇ. ಇಂದ ನಾವು ಬಸ್ಸಲ್ಲಿ ಹೋಗ್ತಾಯಿದ್ವಿ, ಮಳೆ ಬರ್ತಾಯಿತ್ತು, ಬಟ್ ಚೆನ್ನಾಗಿತ್ತು ವೆದರು. ಸಿಕ್ಕಾಪಟ್ಟೆ ಕೋಲ್ಡ್ ಇತ್ತು, ಅದು ಬೇರೆ ಮಳೆ ಬೇರೆ, ಅಲ್ಲೂ ಜೋ ಮಳೆ ಅಂದರೆ ದೇವಸ್ಥಾನದ ಹತ್ರ ಇದ್ದಾಗ ಮಳೆ ಇರಲಿಲ್ಲ, ಅಲ್ಲಿಂದ ಬಸ್ ಹತ್ತಿದ್ವಲ್ಲ ಅಲ್ಲಿ ಸ್ವಲ್ಪ ಮಳೆ ಜೋರಾಗಿ ಬರ್ತಾಯಿತ್ತು. ಆಮೇಲೆ ನಾವು ಅಲ್ಲಿಂದ ಮೈಸೂರಿಗೆ ಹೋಗಿ ಮೈಸೂರಿಂದ ಮಂಡ್ಯದ ಬಸ್ ಹತ್ಕೊಂಡು ಬಂದ್ವಿ. ಸಂಜೆ ಬರಬೇಕಾದ್ರೆ ನಾವು ನಾಲ್ಕು ಕಾಲ ನಾಲ್ಕು ಕಾಲಾಗಿತ್ತು ಮನೆಗೆ ಹೋಗ್ಬೇಕು. ನಾವು ಮನೆಗೆ ಬಂದಿದ್ದೆ ಐದು ಗಂಟೆ ಆಯಿತು. ನಾವು ಹೊರಗಡೆ ಇವತ್ತೇನೂ ತಿಂದೇ ಇಲ್ಲ, ಇನ್ನೊಂದೇನೆಂದರೆ ಜಾಸ್ತಿ ಖರ್ಚೇ ಆಗಿಲ್ಲ. ಆಮೇಲೆ ನಾನು ಮಧ್ಯಾಹ್ನ ಅಕ್ಕ ಯಾರೂ ಊಟ ಮಾಡಿರಲಿಲ್ಲ ಅಂತೇಳಿ ಹಂಗೆ ಜ್ಯೂಸ್ ಅಂಗಡೀಲಿ ಜ್ಯೂಸ್ ತಗೊಂಡು ಅವ್ರಿಗೆ ಹಂಗೆ ರಿಟರ್ನ್ ಮನೆಗೆ ಬಂದೆ ನಾನು. Thank you for watching.